ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಪ್ರಕರಣದ ವರದಿ ಪಡೆಯೋಕೆ ಸಿಎಂ ಮುಂದಾಗ್ತಾ ಇದ್ದಾರೆ. ತನಿಖೆಯನ್ನ ನಡೆಸ್ತಾ ಇರುವ ಜಸ್ಟಿಸ್ ಜಾನ್ ಮೈಕಲ್ ಡಿ ಕುನ್ಹಾ ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಂತೆ ವರದಿಯನ್ನ ಪಡೆಯಲಿದ್ದಾರೆ ಸಿಎಂ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆ ಆಗ್ಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗಿತ್ತು. ಯಾಕಂದ್ರೆ ಇದರಲ್ಲಿ ಲೋಪದೋಷಗಳಿದೆ. ಈಗಾಗ್ಲೇನೆ ಹಿರಿಯ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ಅದು ಒಂದ್ ಕಡೆಯಲ್ಲಾದ್ರೂ ಕೂಡ ತನಿಖೆ ಆಗ್ಬೇಕು. ಇದರಲ್ಲಿ ಯಾರ ಪಾತ್ರವಿದೆ, ಹೇಗ್ ಲೋಪದೋಷ ಆಯ್ತು, ಯಾಕೆ ಲೋಪದೋಷ ಆಯ್ತು, ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿತ್ತು, ತನಿಖೆಗೆ ಆದೇಶವನ್ನ ನೀಡಲಾಗಿತ್ತು. ಅದರಂತೆಯೇ ತನಿಖೆ ನಡೆದಿದೆ, ವರದಿಯನ್ನ ಸಿದ್ಧಪಡಿಸಲಾಗಿದೆ. ಸಿಎಂ ದೆಹಲಿಯಲ್ಲಿದ್ದಾರೆ, ಇವತ್ತು ದೆಹಲಿಯಿಂದ ರಿಟರ್ನ್ ಆಗ್ತಾರೆ. ದೆಹಲಿಯಿಂದ ವಾಪಸ್ ಬರ್ತಾ ಇದ್ದ ಹಾಗೇನೆ ವರದಿಯನ್ನ ಪಡೆಯಲಿದ್ದಾರೆ ಖುದ್ದಾಗಿ ಸಿಎಂ. ಅಂದ್ರೆ ಹೇಗ್ ಲೋಪದೋಷ ಆಯ್ತು, ಯಾರ್ದು ಫಾಲ್ಟ್ ಇದೆ ಇದರಲ್ಲಿ, ಸೊ ಇಷ್ಟೆಲ್ಲ ಸಮಸ್ಯೆ ಆಗುವಂತ ನಿಟ್ಟಿನಲ್ಲಿ, ಜೀವಹಾನಿ ಆಗುವಂತ ನಿಟ್ಟಿನಲ್ಲಿ ಯಾಕಾಯ್ತು, ಅವತ್ತಿನ ಭದ್ರತೆ ವೈಫಲ್ಯ ಹೇಗಾಯ್ತು, ಎಲ್ಲವನ್ನ ಕೂಡ ಈ ವರದಿ ಸಿದ್ಧಪಡಿಸಿರುತ್ತೆ. ಎಲ್ಲೆಲ್ಲಿ ಜನ ಜಾಸ್ತಿ ಇದ್ರು, ಎಲ್ಲಿ ಏನ್ ಸಮಸ್ಯೆ ಆಯ್ತು, ಕಾಲ್ ತುಳಿತ ಯಾಕಾಯ್ತು, ಸಾವು ನೋವು ಯಾಕೆ ಸಂಭವಿಸ್ತು, ಅವತ್ತು ಯಾರು ಯಾರಿಗೆ ಮಾಹಿತಿ ನೀಡಿ ನೀಡಿರ್ಲಿಲ್ಲ, ಯಾರ ಕೆಲಸದಲ್ಲಿ ವಿಫಲತೆ ಆಗಿತ್ತು, ವೈಫಲ್ಯ ಆಗಿತ್ತು, ಇದೆಲ್ಲವನ್ನ ಕೂಡ ವರದಿ ಸಿದ್ಧಪಡಿಸಲಾಗಿದೆ. ಆ ವರದಿಯನ್ನ ಸಿಎಂ ಪಡ್ಕೊಳ್ಳಲಿದ್ದಾರೆ. ವರದಿ ನೋಡಿದ ಬಳಿಕ ಏನ್ ಹೇಳ್ತಾರೆ ಸಿಎಂ, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಆಕ್ಷನ್ ತೆಗೆದುಕೊಳ್ತಾರೆ, ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಈಗ ತಮ್ಮವರನ್ನ ಕಳ್ಕೊಂಡವರು ಆಗ್ರಹಿಸ್ತಾ ಇದ್ರು, ಸಾವಿಗೆ ನ್ಯಾಯ ಬೇಕು ಅಲ್ವಾ, ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದ್ರು. ಈಗಾಗ್ಲೇನೆ ಹಿರಿಯ ಅಧಿಕಾರಿಗಳ ತಲೆದಂಡ ಆಗಿದ್ರು ಅದು ರಾಜಕೀಯ, ಸರ್ಕಾರ ಸೇಫ್ ಆಗೋದಕ್ಕೆ ಅವ್ರುಗಳನ್ನ ಹರಕೆ ಕುರಿ ಮಾಡ್ತು, ಈ ಎಲ್ಲ ವಿಚಾರಗಳು ಕೂಡ ಇದೆ. ಇದರ ಬೆನ್ನಲ್ಲೇ ಕೆಲವೊಂದಷ್ಟು ಮಂದಿನ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ನಡೆಸಲಾಗಿದೆ. ಮಾರ್ಕೆಟಿಂಗ್ ಟೀಮ್ ಆಗಿರ್ಬೋದು, ಸಮಿತಿಯಲ್ಲಿರೋರಾಗಿರ್ಬೋದು, ಪ್ರತಿ ಒಬ್ಬರನ್ನ ಕೂಡ ತನಿಖೆ ನಡೆಸಲಾಗಿದೆ. ಅವತ್ತು ಪ್ಲ್ಯಾಂಡ್ ಆಗಿ ಯಾಕೆ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿರ್ಲಿಲ್ಲ, ಪ್ಲ್ಯಾಂಡ್ ಆಗಿಲ್ಲ ಅಂತ ಅಂದ್ರೆ ಸರ್ಕಾರಕ್ಕೆ ಯಾಕೆ ತಿಳಿಸ್ಬೇಕಾಗಿತ್ತು, ಯಾಕೆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ಪತ್ರ ಬರಿಬೇಕಾಗಿತ್ತು. ಸೊ ಇಲ್ಲಿ ಯಾರ್ದು ಸಮಸ್ಯೆ, ಯಾರ್ದು ಲೋಪದೋಷ, ಇದೆಲ್ಲವನ್ನ ಕೂಡ ವರದಿ ಸಿದ್ಧಪಡಿಸಿದೆ. ಸೊ ಈ ವರದಿಯನ್ನ ನೋಡಿದ ನಂತರ ಸಿಎಂ ಏನ್ ಹೇಳ್ತಾರೆ, ಯಾವ ರೀತಿಯಾದಂಥ ಕ್ರಮವನ್ನ ಕೈಗೊಳ್ತಾರೆ, ಇದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗ್ಲೇನೆ ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರು ತಲೆದಂಡ ಆಗಿದೆ, ಕೆಲವರನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಬಟ್ ವರದಿ ಏನ್ ಹೇಳ್ತಾ ಇದೆ ಅನ್ನೋದು ಒಂದ್ ಕಡೆಯಲ್ಲಿ ಆದ್ರೆ, ಇನ್ನೊಂದ್ ಕಡೆಯಲ್ಲಿ ಸಿಎಂ ವರದಿ ನೋಡಿದ ನಂತರ ಏನ್ ಆಕ್ಷನ್ ತೆಗೆದುಕೊಳ್ಬಹುದು ಅನ್ನೋದು ಕೂಡ ಪ್ರಶ್ನೆ ಇದೆ ಸ್ವಾಮಿ.
ನೀತಿ, ಇವತ್ತು ಆರ್ ಸಿ ಬಿ I ತಂಡ I P L cup ಗೆದ್ದ ಬಳಿಕ ಸಂಭ್ರಮಾಚರಣೆಯಲ್ಲಿ ತೊಡಗಿದಂತ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸಾವುಗಳಾಗಿದ್ವು. ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು ಈ ರಾಜ್ಯ ಸರ್ಕಾರದ ವಿರುದ್ಧ. ಅಂದ್ರೆ ಆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಸಖತ್ ಸಾಕಷ್ಟು ಸುದ್ದಿ ಮಾಡಿತ್ತು. ಒಂದು ಹೈ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಕೂಡ ಏನಾಗ್ತಾ ಇದೆ ಎಂಬ ವರದಿಯನ್ನ ಕೇಳಿದ್ರು. ಜೊತೆಗೆ ಈಗಾಗ್ಲೇ ಹನ್ನೊಂದು ಜನರ ಸಾವಿಗೆ ಸಾವಿಗೆ ಕಾರಣವಾದಂತ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಸಾಕಷ್ಟು ಮುಜುಗರಕ್ಕೂ ಒಳಗಾಗಿತ್ತು. ಈ ಹಿನ್ನೆಲೆಯಲ್ಲಿ ಇದರ ಒಂದು ತನಿಖೆ ಆಗ್ಬೇಕು ಅನ್ನೋದು ವಿಪಕ್ಷಗಳು ಸಾಕಷ್ಟು ಆಗ್ರಹವನ್ನ ಮಾಡಿದ್ವು, ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ವು. ಯಾವಾಗ ಸಾವಿನ ಪ್ರಕರಣ ಹಾಗೂ ವಿಪಕ್ಷಗಳ ಹೋರಾಟ ಹೆಚ್ಚಾಗ್ತಾ ಇದ್ದಂತೆ ಸರ್ಕಾರ ಕೂಡ ಎಚ್ಚೆತ್ಕೊಂಡು, ಅಂದ್ರೆ ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಜಸ್ಟಿಸ್ ಜಾನ್ ಮೈಕಲ್ ಡಿ ಕುನ್ಹಾ ಅವರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡಿತ್ತು. ಅಂದ್ರೆ ಕಾಲ್ತುಳಿತ ಹೊರ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ವಿಚಾರಕ್ಕಾಗಿ ಕಾರಣಗಳನ್ನ ತಿಳ್ಕೊಳ್ಳೋದಕ್ಕೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋದಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಒಂದು ವರದಿ ನೀಡಿ ಸರ್ಕಾರಕ್ಕೆ ಎಂಬ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯನವರು ಒಂದು ಆದೇಶವನ್ನ ಮಾಡಿದ್ರು. ಜಸ್ಟಿಸ್ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಸಂಪೂರ್ಣ ಒಂದು ಮಾಹಿತಿಯನ್ನ ಪಡೆಯಿರಿ ಅಂತ. ಅದರ ಹಿಂದೆ ಆಗ್ಲೇ ಸರ್ಕಾರ ಕೂಡ ಸಾಕಷ್ಟು ಎಚ್ಚೆತ್ಕೊಂಡು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಒಂದು ಕಠಿಣ ನಿಯಮವನ್ನ, ನಿರ್ಧಾರವನ್ನ ತೆಗೆದುಕೊಂಡು ಅವರನ್ನ ಅಮಾನತು ಆದೇಶವನ್ನು ಕೂಡ ಮಾಡಿದ್ರು. ಇದು ಸಾಕಷ್ಟು ಚರ್ಚೆಗೂ ಕಾರಣವಾಗಿತ್ತು. ಜೊತೆಗೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧಗಳ ಚರ್ಚೆಗಳು ಶುರುವಾಗಿದ್ದು, ವಿಪಕ್ಷಗಳಂತೂ ಸರ್ಕಾರದ ವಿರುದ್ಧ ನಾನಾ ರೀತಿಯಲ್ಲಿ ಟೀಕಾ ಟಿಪ್ಪಣಿಗಳನ್ನ ಮಾಡುದು, ಜೊತೆಗೆ ರಾಷ್ಟ್ರಾದ್ಯಂತ ಸುದ್ದಿ ಕೂಡ ಆಗಿತ್ತು. ಹಾಗಾಗಿ ಎಲ್ಲವ ಮುಜುಗರ ಮತ್ತು ಆ ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಂಪೂರ್ಣದಂತ ಒಂದು ಮಾಹಿತಿಯನ್ನ ಪಡೆಯೋದಕ್ಕೆ ಈಗ ಜಸ್ಟಿಸ್ ಡಿ ಕುನ್ಹಾ ಅವರು ತಮ್ಮ ವರದಿಯನ್ನ, ಅಂದ್ರೆ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತ ವರದಿಯನ್ನ ಇವತ್ತು ಸಿಎಂಗೆ ಸಲ್ಲಿಸುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಿಎಂ ದೆಹಲಿಯಿಂದ ವಾಪಸ್ಸಾದ ಬಳಿಕ ಆ ಈ ಒಂದು ಸಮಯ ಮೈಕಲ್ ಡಿ ಕುನ್ಹಾ ಅವರ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಈ ಸಂಪೂರ್ಣವಾದಂತ ಒಂದು ವರದಿಯನ್ನ ಪಡೆದು ಆ ನಂತರ ಯಾವ ಕಾರಣಕ್ಕಾಗಿ ಎಂಬ ಮಾಹಿತಿಯನ್ನ ಆ ನೀಡುವ ಸಾಧ್ಯತೆಗಳು ಕೂಡ ಇದೆ. ಅದು ಸಿಎಂ ದೆಹಲಿಯಿಂದ ಬಂದ ಕೂಡಲೇ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಏನು ಒಂದು ಆ ವರದಿ ಏನಿದೆ, ವರದಿಯನ್ನ ಪಡೆಯುವಂತ ಸಿಎಂ ಮುಂದಿನ ಯಾವ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.